ಅಕ್ಷತೆಯನ್ನು ಮೀಟಿಂಗ್ಗೆ ಹೋಗಿ ಮುಗಿಸಿ ಬರುವಾಗ ಈ ಪುತ್ತಿಲ ಪರಿವಾರದವರು, ಅರುಣ್ ಕುಮಾರ್ ಪುತ್ತಿಲ ಅವರ ಸಮ ಒಟ್ಟಿಗಿರುವವರು ಇದು ನನಗೆ ಬರುವಾಗ ನಮ್ಮ ತೋಟದಲ್ಲಿ ಹಲ್ಲೆ ಮಾಡಿದರು.
ಹ್ಞೂ.
ಹಾಗೆ ಅದನ್ನು ಅದನ್ನು ನೋಡಿ ಅಮ್ಮ ಓಡಿ ಬಂದರು.
ಏನೆಲ್ಲ ಮಾಡಿ?
ನನ್ನ ಕುತ್ತಿಗೆ ಎಲ್ಲ ಹಿಡ್ಕೊಂಡಿದ್ದರು.
ಹ್ಞೂ.
ಮತ್ತು ಕತ್ತಿ ಕತ್ತಿಯನ್ನು ಹಿಡ್ಕೊಂಡು ಬೆದರಿಸಿದ, ನಿನ್ನನ್ನು ಕೊಲ್ತೇನೆ ಅಂತ.
ಯಾಕೋಸ್ಕರ?
ಇದು ನಮ್ಮ ಜಾಗ ಬೇಲಿ ಮುಟ್ಟಿದೆ, ಅದು ಪಂಚಾಯತ್ ಜಾಗ ಅಂತ ಮೆನ್ಷನ್ ಎಲ್ಲ ಇಲ್ಲಿ ಉಂಟು.
ಅಲ್ಲ, ನಿನ್ನೆ ಯಾಕೆ ನಿಮಗೆ ಜವಾಬ್ದಾರಿ ಸಿಕ್ಕಿದೆ ಹಾಗೆಯಾ?
ನಾವು ಹೌದು, ಹಾಂ ಹಾಂ ಅದು ಪುತ್ತಿಲ ಪರಿ ಇದು
ಅಕ್ಷತ.
ಅಕ್ಷತೆ ನಾನು ಜವಾಬ್ದಾರಿ ತಗೊಳ್ಳಿದ್ದೇನಲ್ಲ, ಅದಕ್ಕೋಸ್ಕರ ಇವರು ನಮ್ಮ ನಮ್ಮ ಮೇಲೆ ನನ್ನ ಮೇಲೆ ಅಷ್ಟು ಕೋಪ ಇಟ್ಕೊಂಡು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಯಾರೆಲ್ಲ?
ಎಷ್ಟು ದಿನದಿಂದ ಹಾಗೆ ಹೊಡಿಲಿಕ್ಕೆ ಎಷ್ಟು ದಿನದಿಂದ ಟ್ರೈ ಮಾಡಿ?
ಒಂದು ಎರಡು ವಾರದಿಂದ.
ಹ್ಞೂ. ನೀವಂದರೆ ಎಲ್ಲ ಮನೆ ಕವರ್ ಮಾಡಿದ್ದೀರಿ?
ಹಾಂ, ಎಲ್ಲ ಕವರ್ ಮಾಡಿ ಎಲ್ಲ ಪೂರ್ತಿ ಎಲ್ಲ ಆಗಿದೆ, ಮುಕ್ಕಾಲು ವಾಸಿ ಆಗಿದೆ.
ಅವ್ರು ಕೊಡಬಾರ್ದು ಅಂತ ಹೇಳಿ ಹಾಗೇನೆ ಹೇಳ್ತಿದ್ರು.
ಕೊಡಬಾರ್ದು ಹಾಗೆ, ಹೌದು, ಹಾಗೆ ಹೇಳ್ತಾ ಇದ್ದರು.
ಹ್ಞೂ, ಮನೆ ಮನೆ ಕೊಡಬಾರ್ದು.
ಹೌದು ಹೌದು.
ಯಾರು ಜನಗಳು?
ಧನಂಜಯ ಕೂಡ ಅವರು ಹೊಡೆದದ್ದು ಧನಂಜಯ, ಕೇಶವ ಮತ್ತು ಜಗದೀಶ ಅವರು. ನಮ್ಮ ನಾನು ಬರ್ತಿರುವಾಗ ಟಾರ್ಚಿಗೆ ಮೊಬೈಲ್ ಟಾರ್ಚ್ ಹಾಕಿಕೊಂಡು ಬರ್ತಾ ಇರುವಾಗ ಬಂದು ಹೊಡೆದೇ ಹೊಡೆದಾಗಿದೆ ನನಗೆ.
ಎಷ್ಟು ಜನ ಇದ್ದರು?
ಮೂರು ಜನ ಇದ್ದರು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಂತೋಷ್ ಬಿಕೆ ಅಂತ.